ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to my YouTube channel. ಇಲ್ಲಿ ನಮ್ಮ ತುಂಬ ಪರಿಚಯ ಇರುವಂಥ ನಮ್ಮ ಅಣ್ಣ ಒಬ್ಬರು ಇದ್ದಾರೆ. ಅವರು ಯಾವುದೋ ಒಂದು ವಿಚಾರದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ರು. ಆ ವಿಡಿಯೋನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋನ ನೋಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಅಣ್ಣವರ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ರುದ್ರಪ್ಪ ಅಂತ.
ಓಕೆ, ಯಾವ ವಿಚಾರ ಬಗ್ಗೆ ನೀವು ಮಾತಾಡಬೇಕು ಅಂತ ಅನಿಸ್ತಿದೆ?
ನಮ್ಮದು ದೇಶದ ಬಗ್ಗೆ.
ಓಕೆ.
ರಕ್ಷಕರು ಆಗಿ ನಮ್ಮ ಸೈನಿಕರು ಸೇವೆ ಮಾಡಿದಾರಲ್ಲ, ಆ ಸಿಂಧೂರ ಎಂಬತಕ್ಕಂಥ ಹೆಸರನ್ನ ಮೋದಿಯವರು ಕೊಟ್ಟಿರೋದ್ರಿಂದ ಆ ಒಂದು ಸಿಂಧೂರದ ಬಗ್ಗೆ ನನಗೆ ತುಂಬಾ ಸಂತೋಷ ಆಯಿತು.
ಓಕೆ.
ಹೆಣ್ಣು ಮಕ್ಕಳ ಅವರ ಒಂದು ಸಿಂಧೂರವನ್ನು ಹಳಸಿದಂಥ ಉಗ್ರಗಾಮಿಗಳಿಗೆ ಇವತ್ತಿನ ದಿವಸ ಸರಿಯಾದ ಪಾಠವನ್ನು, ಪಾಕಿಸ್ತಾನದ ಉಗ್ರಗಾಮಿಗಳಿಗೆ ಸರಿಯಾದ ಪಾಠವನ್ನು ನಮ್ಮ ಭಾರತದ ಸೈನಿಕರು ನುಗ್ಗಿ ಹೊಡೀರಿ ಪರ್ಮಿಷನ್ ಕೊಟ್ಟಂತ ನಮ್ಮ ಭಾರತದ ಪ್ರಧಾನಮಂತ್ರಿಯವರಿಗೆ ಕೊಟ್ಟಿರ್ತಕ್ಕಂಥ, ಅವರು ಕೊಟ್ಟಂಥ ಸೇವೆ ಮತ್ತು ಅವರು ಕೊಟ್ಟಿರೋದಂಥ ಆಶೀರ್ವಾದ, ಅವರು ಕೊಟ್ಟಿರತಕ್ಕಂಥ ಪರ್ಮಿಷನ್, ಆ ಪರ್ಮಿಷನ್ ಬಗ್ಗೆ ಭಾರತ ದೇಶದ ಉಗ್ರಗಾಮಿಗಳಿಗೆ ನಮ್ಮ ಭಾರತ ದೇಶ ಹೆಣ್ಣು ಮಕ್ಕಳ ರಕ್ಷಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಪರ್ಮಿಷನ್ ಅವ್ರು ಕೊಟ್ಟರಲ್ಲ, ಆ ಹೆಣ್ಣು ಮಕ್ಕಳಿಗೆ ಸಿಂಧೂರ ಅಂತಕ್ಕಂಥ ಹೆಸರನ್ನ ಕೊಟ್ಟು ಇವತ್ತಿನ ದಿವಸ ನಮ್ಮ ಹೆಣ್ಣು ಮಕ್ಕಳಿಗೆ ಧೈರ್ಯ ತುಂಬಿರ್ತಕ್ಕಂಥವರಾಗಿದ್ದಾರೆ. ಇವತ್ತು ವಾಯುದಳ ಮತ್ತು ಇದರ ದಳದಲ್ಲಿ ಕೂಡ ನಮ್ಮ ಹೆಣ್ಣು ಮಕ್ಕಳು ಕೆಲಸ ಮಾಡ್ತಾ ಇರೋದ್ರಿಂದ ತುಂಬ ಸಂತೋಷವಾಗಿದೆ. ನಮ್ಮ ದೇಶ ರಕ್ಷಕರಿಗೂ ಮತ್ತು ನಮ್ಮ ಪ್ರಧಾನಿಯವರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ ಅಂತಕ್ಕಂಥದ್ದನ್ನು ನನಗೆ ತುಂಬ ಸಂತೋಷವಾಗ್ತಾ ಇದೆ.
ಓಕೆ ಅಣ್ಣವರೇ, ತುಂಬ ಖುಷಿ ಆಯ್ತು ನಿಮ್ಮ ಮಾತು ಕೇಳಿ. ಏನು ಆಪರೇಷನ್ ಸಿಂಧೂರ?
ಆಪರೇಷನ್ ಸಿಂಧೂರ ಅಂತಕ್ಕಂಥ ಹೆಸರನ್ನ ಮೋದಿಯವರೇ ಕೊಟ್ಟು ನಮ್ಮ ದೇಶ ರಕ್ಷಣೆ ಮಾಡ್ತಕ್ಕಂಥ ಸೈನಿಕರಿಗೆ, ನೀವು ನಮ್ಮ ದೇಶ ಭಕ್ಷಕರಿಗೆ, ದೇಶವನ್ನು ಹಾಳು ಮಾಡ್ತಕ್ಕಂಥ ಉಗ್ರಗಾಮಿಗಳಿಗೆ ನುಗ್ಗಿ ಪಾಕಿಸ್ತಾನದಲ್ಲಿ ಹೊಡೆದು ಬನ್ನಿ ಅಂತಕ್ಕಂಥ ಇವತ್ತಿನ ದಿವಸ ಯಾವ ಸರ್ಕಾರದವರು ಇವತ್ತಿನ ದಿವಸ ಆ ಒಂದು ಶಕ್ತಿಯನ್ನು ಕೊಟ್ಟಿರಲಿಲ್ಲ. ನಮ್ಮ ಮೋದಿಯವರು ಕೊಟ್ಟು ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿರೋದಕ್ಕೆ ಇವತ್ತು ನಮ್ಮ ಹೆಣ್ಣು ಮಕ್ಕಳ ಬಂದು ಸಿಂಧೂರವನ್ನು, ಆಪರೇಷನ್ ಸಿಂಧೂರನ ಹೆಸರನ್ನು ಸಂಪಾದನೆ ಮಾಡ್ಕೊಂಡ್ ಬಂದಾಗಾಯಿತು. ಇವತ್ತು ನಮ್ಮ ಭಾರತ ದೇಶದ ಹೆಣ್ಣು ಮಕ್ಕಳಿಗೂ ಕೂಡ ಸಂತೋಷವನ್ನು ತಂದಿದ್ದಾರೆ ಮತ್ತು ಆ ಒಂದು ದುಃಖವನ್ನು ಅಳಿಸಿ ಇವತ್ತಿನ ದಿವಸ ಅವರು ರಕ್ಷಣೆ ಮಾಡಿದಂಥ ಹೆಣ್ಣು ಮಕ್ಕಳಿಗೂ ಕೂಡ ಭಾರತ ದೇಶದ ಸೈನಿಕರು ನಮ್ಮ ಹೆಣ್ಣು ಮಕ್ಕಳಿಗೆ ಹೆಸರು ತಂದಿರತಕ್ಕಂಥದ್ದಕ್ಕೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನಮ್ಮ ದೇಶ ರಕ್ಷಣೆ ಮಾಡ್ತಕ್ಕಂಥ ಸೈನಿಕರಿಗೆ ಮತ್ತು ನಮ್ಮ ದೇಶದ ಪ್ರಧಾನಿಯಾಗಿರ್ತಕ್ಕಂಥ ಮೋದಿಯವರಿಗೆ, ಅಮಿತ್ ಶಾ ಅವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ ಅಂತ ಹೇಳ್ತಾ ಇದ್ದೀನಿ.
ಓಕೆ ಅಣ್ಣ, thank you very much.